ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಏನು ಪೈಪೋಟಿ ಮಾಡ್ತಾ ಇದ್ದಾರೆ ಎಲ್ಲ ಮತ ಬಾಂಧವರಲ್ಲಿ ವಿನಂತಿ ಏನಪ್ಪಾ ಅಂದರೆ ಇವತ್ತು ನಮ್ಮ ಕರೀಂ ಸಾಬ್ ಅವರ ಒಂದು ಸೋಷಿಯಲ್ ವರ್ಕನ್ನು ನೋಡಿ ಮತ್ತು ಅವರ ಒಂದು ಸಾಮಾಜಿಕ ಕಳಕಳಿಯನ್ನು ನೋಡಿ ಇವತ್ತು ನಮ್ಮ ಕೊಪ್ಪಳ ನಗರದ ದಿಡೇಕೇರಿ ವಾರ್ಡಿನಿಂದ ಸತತವಾಗಿ ಎಲ್ಲ ಕಾರ್ಯಕರ್ತರು ಕೂಡ ಈ ಒಂದು ಬೆಂಬಲವನ್ನ ಸೂಚಿಸುತ್ತಾ ಅದೇ ರೀತಿಯಾಗಿ ನಮ್ಮ ಕರೀಂ ಅವ್ರಿಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸ ಅವರಿಂದ ನಿಲ್ಲುವಂತ ಕೆಲಸಕ್ಕೆ ಎಲ್ಲ ನನ್ನ ಸ್ನೇಹಿತರು ಮತ್ತೆ ಯುವಕ ಬಳಗದವರು ಅವ್ರಿಗೆಲ್ಲರೂ ಕೂಡ ಈ ಒಂದು ಗಮನಕ್ಕೆ ನಾವು ಸ್ವಾಗತ ಕೊಡ್ತಾ ಇದೀವಿ ಸುತ್ತ ಬಗ್ಗೆಪ್ಪ ಕಾಳಿ ಮಾಡ್ತಾ ಇರೋದು ಎಷ್ಟು ಏನಪ್ಪ ಯುವ ಕೆಲಸ ಬೇಕು ಆಮೇಲೆ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತಾ ಇರಬೇಕು ನಿಮ್ದೇನಂತ ಹೇಳಿದ್ರೆ ನಮ್ಗ ಸಪೋರ್ಟ್ ಬೇಕು ನೀವು ನಮ್ಮ ಬೆಳಿಗ್ಗೆ ಎಲ್ಲಿರ್ಬೇಕು ನಾವು ನಿಮ್ಮಿಂದ ಮಾತಾಡ್ತಾರೆ ನನ್ನ ಬಾತಿನ ನಿಮ್ ಬಗ್ಗೆ ಕಷ್ಟ ಮಾಡ್ಬೋದು

अच्छा मौका पहुँचा भी नहीं मिलता हमारा ये वक्त है मुसलमानों को समझने की साहब को आप हमारा भी एक कौन का दिल लेकर आए तब तक दूसरों को जिताना एक हमारा भी टाइम है हमारा भी आदमी आया एम एल में भी नहीं एम में भी नहीं कई में भी नहीं हमारे इसमें कोपर के अंदर इसलिए कोपल को एक सुनहरा मौका है आज सर है उनको सबको एक ही ज्यादा गुजारिश है कि सर को जिताए सब जन